ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ. ಇವತ್ತು ನಾವು ಕೆಲವು ಬದನಿಕೆಗಳು ಅದನ್ನು ನೋಡೋಣ. ಯಾಕೆ ಸಾಕಷ್ಟು ಜನ ಕೇಳ್ತಿರ್ತೀರ, ಬದನಿಕೆ ಅಂದರೆ ಹೇಗಿರುತ್ತೆ, ಯಾವ ಗಿಡದಲ್ಲಿ ಬರುತ್ತೆ ಅಂತೆಲ್ಲ ಕೇಳ್ತಿರ್ತೀರ. ನೋಡಿ, ಇದು ಬಂದು ನಿಮಗೆ ಬದನಿಕೆ ವೀಕ್ಷಕರೇ, ಇದು ಬಂದು ಬಿಲ್ಪತ್ರಲ್ಲಿ ಬಂದಂಥ ಬದನಿಕೆ ಇದು. ನೋಡಿ, ಇದು ಪೂರ್ತಿ ಗಂಟು ಗಂಟು ಮತ್ತು ಮುಳ್ಳು ಕೂಡ ಬಿಟ್ಟಿದ್ದೀನಿ ಸ್ವಲ್ಪ. ಅದು ಯಾಕೆ ನಮ್ಗೆ ಗುರುತು ಸಿಕ್ಕಲ್ಲ ಅನ್ನೋ ವಿಷಯಕ್ಕೆ ನಾನು ಮುಳ್ಳು ಕೂಡ ಅದ್ರಲ್ಲಿ ಬಿಟ್ಟಿದ್ದೀನಿ. ಅದರಷ್ಟು ಲೆಂತು ನಾನು ತೋರಿಸ್ಲಿಕ್ಕಾಗಲ್ಲ ಇಲ್ಲಿ. ಹಾಗಾಗಿ ಇದು ಒಂದು ಬಿಲ್ಪತ್ರೆ ಬದನಿಕೆ ಅಂತಂದ್ಬಿಟ್ಟು ಇದು ಬಿಲ್ಪತ್ರೆ ಬದನಿಕೆ ಅಂತ. ಎರಡನೇದು ಬಂದು ತೇಗದ ಮರ, ತೇಗದ ಮರದಲ್ಲಿ ಬಂದಂಥ ಬದನಿಕೆ ಇದು. ನೋಡ್ಬೋದು ಇದು ನೀವು ತೇಗದ ಮರದ ಬದನಿಕೆ ಅಂತಂದ್ಬಿಟ್ಟು. ಯಾಕೆ ಅಂತಂದರೆ ಇದನ್ನೆಲ್ಲ ಕೊಡ್ಲಿಲಾಗಲಿ ಇನ್ನೊಂದರಲ್ಲಾಗಲಿ ಕಟ್ ಮಾಡಬಾರ್ದು, ಹಾಗೆ ಮುರ್ಕೊಂಡು ಬಂದಿರೋವಂಥದ್ದು. ಇವೆಲ್ಲ ಸಾಕಷ್ಟು ನೋಡಿ ಬಿಲ್ಪತ್ರೆದು ಬಂದಿರೋ ಅಂಥದ್ದು ಬಂದು ನಿಮಗೆ ಭಾಳ ಒಂದು ಒಳ್ಳೆಯ, ಯಾಕೆ ಸಾಧಕರಿಗೆ ಗೊತ್ತಿರುತ್ತೆ ಅದೇನು ಕೆಲ್ಸಕ್ಕೆ ಬರುತ್ತೆ, ಯಾವ ಕೆಲ್ಸಕ್ಕೆ ಬರುತ್ತೆ, ಅದೆಷ್ಟು ಅದ್ಭುತವಾದಂಥ ಒಂದು ಬದನಿಕೆ ಅನ್ನೋದು ಗೊತ್ತಿರುತ್ತೆ ಸಾಧಕರಿಗೆ. ಗೊತ್ತಿಲ್ಲದಿರೋರಿಗೆ ಪಾಪ ಅದ್ರ ಬಗ್ಗೆ ಅಷ್ಟೊಂದು ಗೊತ್ತಿರಲ್ಲ. ಹಾಗಾಗಿ ಇವೆಲ್ಲ ಒಂದು ದೇವತಾ ವಶೀಕರಣ ಇರ್ಬೋದು, ಜನ ವಶೀಕರಣ ಇರ್ಬೋದು, ಸರ್ವ ಕೆಲಸಗಳಿಗಿರ್ಬೋದು, ಅಥವಾ ಹಣಕಾಸಿನ ಸಮಸ್ಯೆಗಿರ್ಬೋದು. ಅದೇ ರೀತಿ ಈ ನಿಧಿ ಅಂತ ಹೇಳ್ತಾರೆ. ಆ ನಿಧಿ ಅನ್ನೋದು ಭೂಗರ್ಭದಲ್ಲಿರೋ ಅಂಥದಕ್ಕೆ ಇದಕ್ಕೆ ಒಂದು ಈ ಒಂದು ಬಿಲ್ಪತ್ರೆಯ ಬದನಿಕೆಯಲ್ಲಿ ಕೆಲವೊಂದು ತಂತ್ರಗಳು ಮಾಡಿ ಅದನ್ನು ದಿಗ್ಬಂಧನೆ ಮಾಡಿದಾಗ ಅದು ಆ ಕಡೆ ಈ ಕಡೆ ಓಡಾಡ್ದಂಗೆ ಕದಲ್ದಂಗೆ ಅಲ್ಲೇ ಇರುತ್ತೆ. ದಿಗ್ಬಂಧನೆ ಮಾಡಿರ್ತೀವಿ, ಅದು ಎಲ್ಲೂ ಹೋಗ್ದಂಗೆ, ಅದು ಎಷ್ಟು ವರ್ಷ ಆಗಲಿ. ಕೆಲವೊಂದು ಆ ಸಮಯ ಮೀರೋದಾಗ ಅವು ಪಾತಾಳಕ್ಕೆ ಹೋಗ್ಬಿಡ್ತವೆ, ಮತ್ತು ಬೇರೆ ಕಡೆ ಕೂಡ ಅದು ಚಲಿಸ್ತವೆ. ಹಾಗಾಗಿ ಇದನ್ನು ಏನು ಮಾಡ್ತಾರೆ ಕೆಲವರು ಸಾಧಕರು, ಸಿದ್ಧರು, ಇವೆಲ್ಲ ಗೊತ್ತಿರೋ ಅಂತಿರೋರು ಇದನ್ನು ಈ ಒಂದು ಬದನಿಕೆಯಿಂದ ಅದನ್ನು ದಿಗ್ಬಂಧನ ಮಾಡ್ತಾರೆ. ಅದು ಗೊತ್ತಿರೋರಿಗೆ ಅದು ಅರ್ಥ ಆಗುತ್ತೆ, ಗೊತ್ತಿಲ್ಲದಿರೋರು ಇದ್ದರೆ ತಿಳ್ಕೊಳ್ಳಿ. ವಿಷಯ ತಿಳ್ಕೊಳ್ಳೋದ್ರಲ್ಲಿ ಏನೂ ಇಲ್ಲ. ಈ ರೀತಿ ಆಗುತ್ತಾ, ಈ ರೀತಿ ಒಂದು ಇರುತ್ತಾ ಅನ್ನೋದು ತಿಳ್ಕೊಳ್ಳಿ ನೀವು. ಇದು ನೋಡಿ, ಇದು ತೇಗದ ಮರದ್ದು. ಈ ಕಡೆ ದೊಡ್ಡ ಗಂಟೆ ಏನಿದೆ ಅನ್ನೋದು ಇದು ತೇಗದ ಮರದ್ದು, ಈ ಕಡೆದು ಬಿಲ್ಪತ್ರೆದು. ಮತ್ತು ಇನ್ನೊಂದು ನಿಮಗೆ ನಾನು ತೋರಿಸ್ತೀನಿ. ಇದನ್ನು ಒಂದೊಂದು ಕಡೆ ಒಂದೊಂದು ಹೇಳ್ತಾರೆ. ಇದು ಸೋನಾಮುಖಿ, ನೆಲಾವರೆ ಸೋನಾಮುಖಿ ಅಂತಲೂ ಏನೋ ಹೇಳ್ತಾರೆ ಇದಕ್ಕೆ. ನೆಲಾವರೆ ಇದು ಒಂಥರ ಇಶುದ್ಧ ಚಿಕ್ಕದಾಗಿ 1-1.5 ಇಂಚಷ್ಟು ಕಾಯಿ ಬಿಡುತ್ತೆ. ಎಲ್ಲರಿಗೂ ಸಾಮಾನ್ಯ ಗೊತ್ತಿರುತ್ತೆ ಇದು, ಎಲ್ಲ ಕಡೆ ಹಳ್ಳಿ ಕಡೆ ಎಲ್ಲರೂ ಇರುತ್ತೆ. ಆದರೆ ಕೆಲವ್ರಿಗೆ ಗೊತ್ತಿರಲ್ಲ ಅದು. ಇದ್ರೂ ಅದು ಮುಳ್ಳುಗಿಳ್ಳೇನು ಇರಲ್ಲ. ನೋಡಿದ್ರೆ ಆ ಥರ ಇದು ಮುಟ್ಟಿದರೆ ಮುನಿ ಗಿಡ ಆ ರೀತಿಯೇ ಇರುತ್ತೆ. ಆದರೆ ಅದು ಮುಳ್ಳಿರುತ್ತೆ, ಇದು ಮುಳ್ಳಿರಲ್ಲ, ಸೊಪ್ಪಿನ ರೀತಿ ಇರುತ್ತೆ ಇದು. ಇವೆಲ್ಲ ಹೋದ ಒಂದು ಹಮಾಸಲ್ಲಿ ನಾನು ತೆಗೆಸಿ ಇಟ್ಟಂಥದ್ದು, ಅದನ್ನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ನಾನು ಈಗ ವೀಡಿಯೋ ಮಾಡ್ತಾಯಿದ್ದೀನಿ. ಕೆಲವೊಂದು ಎಲ್ಲ ಒಂದು ಇದಕ್ಕೂ ಕೂಡ ಇದು ಬರೋ ಅಂಥದ್ದು. ಈ ನೆಲ ಅವರೆ ಅಂತ ಏನು ಹೇಳ್ತೀರ, ಸೋನಾ ಮುಖಿ ನೆಲ ಅವರೆ ಅಂತ ಏನೋ ಹೇಳ್ತಾರೆ ಅದಕ್ಕೆ ಹೆಸರು. ಇದು ನೋಡಿ, ಇದೆಲ್ಲ ಭಾಳ ಅದ್ಭುತವಾಗಿ ಕೆಲಸ ಮಾಡೋ ಅಂಥದ್ದು ಇವೆಲ್ಲ. ಸಾಮಾನ್ಯಗೆಲ್ಲೂ ಸಿಕ್ಕಲ್ಲ ಇವೆಲ್ಲ. ಇದು ಭಾಳ ನಾನು ಹೇಳ್ದಂಗೆ ಭೂಗರ್ಭ ಇರೋವಂಥದ್ದಕ್ಕೆ ಆಗುತ್ತೆ, ದೇವತಾ ಪ್ರತಿಷ್ಠಾಪನೆಗೆ ಆಗುತ್ತೆ. ಯಾಕೆ ಬಿಲ್ಪತ್ರೆ ಅಂದರೆ ನಿಮಗೆ ಸಾಮಾನ್ಯ ಗೊತ್ತಿರುತ್ತೆ ಅದೆಷ್ಟು ಅದ್ಭುತವಾಗಿ ಅಂತ. ಅದು ಬೇರಿನಲ್ಲೇ ಕೆಲವೊಂದು ಎಷ್ಟೋ ವಿಶೇಷಗಳು ಮಾಡ್ತಾರೆ. ಅದೇ ರೀತಿ ಒಂದು ಬಿಲ್ಪತ್ರಲ್ಲಿ ಇನ್ನೊಂದು ಒಂದು ಗಿಡ ಹುಟ್ಟುತ್ತೆ ಅಂದರೆ ಅದು ಬದನಿಕೆ ಅಂತ ಹೇಳ್ತಾರೆ. ಮತ್ತು ಇನ್ನೊಂದು ತೇಗದ ಮರ, ಅದು ಕೂಡ ನಿಮಗೆ ಗೊತ್ತಿದೆ ಏನೇನು ಕೆಲಸಕ್ಕೆ ಬರುತ್ತೆ ಅಂತ. ಹಾಗಾಗಿ ಅದು ಕೂಡ ಕೆಲವೊಂದು ವಿಷಯಕ್ಕೆ ಬರುತ್ತೆ ನೋಡಿ. ಎಲೆ ಕೂಡ ಅದರೊಳಗಡೆ ಇದೆ, ತ್ಯಾಗದ ಮರದ ಎಲೆ ಕೂಡ ಅದರೊಳಗಡೆ ಒಂದೊಂದಿದೆ ನೋಡಿ. ಇದು ಭಾಳ ಕೆಲಸಕ್ಕೆ ಬರುವಂಥದ್ದು. ಯಾಕೆ ಕಳೆದ ನಾನು ವೀಡಿಯೋದಲ್ಲಿ ನಿಮಗೆ ವಶೀಕರಣದ ಬಗ್ಗೆ ಹೇಳಿದ್ದೆ, ವಶೀಕರಣಕ್ಕೆ ಬರೋವಂಥ ಮೂಲಿಕೆಗಳೆಲ್ಲ ಹೇಳಿದ್ದೆ. ಈಗ ಇದು ಕೂಡ ಕೆಲವೊಂದು ಭೂಗರ್ಭದಲ್ಲಿರುವಂಥ ನಿಧಿಗಳಿಗಾಗ್ಬೋದು, ಬೇರೆ ಬೇರೆ ವಸ್ತುಗಳಿಗಾಗ್ಬೋದು, ಅಥವಾ ವಶೀಕರಣಕ್ಕಾಗ್ಬೋದು, ಮತ್ತು ದೇವತಾ ಒಂದು ಪ್ರತಿಷ್ಠಾಪನೆ ಮಾಡಿದಾಗ ಆಗ್ಬೋದು, ಕೆಲವೊಂದು ನಾನಾ ವಿಷಯಕ್ಕೆಲ್ಲ ಇದು ಬರುತ್ತೆ. ಯಾಕೆಂದರೆ ಕೆಲವ್ರಿಗೆ ತಿಳಿದಿರಲ್ಲ ಯಾವುದಕ್ಕೆ ಯಾವ್ದು ಬರುತ್ತೆ ಅಂತ ಸುಮ್ಮನೆ ಕೇಳ್ತಾ ಇರ್ತಾರೆ, ಬದನಿಕೆ ಅದು ಇದೆಯಾ, ಇದು ಇದೆಯಾ, ಅದು ಏನು ಇದು ಏನು ಅಂತ. ಹಾಗಾಗಿ ಇದಕ್ಕೊಂದು ವೀಡಿಯೋ ಮಾಡಿದ್ರೆ ಕೆಲವ್ರಿಗೆ ಅರ್ಥ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ನಾನು ಇದನ್ನು ವೀಡಿಯೋ ಮಾಡ್ತಾಯಿದ್ದೀನಿ. ಭಾಳ ದೊಡ್ಡದಿದೆ ಇದು, ಭಾಳ ನಾನು ಲೆಂತು ಭಾಳ ಇರೋದ್ರಿಂದ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಇದ್ದಾಗ, ಯಾಕೆಂದರೆ ಓದು ಒಂದು ಅಮಾವಾಸ್ಯೆ ಮತ್ತು ಪುಷ್ಯ ಎರಡೂ ಬಂದಿರೋದ್ರಿಂದ ಇದ್ರಲ್ಲಿ ಭಾಳ ಒಂದು ಶಕ್ತಿಯುತವಾದ ಒಂದು ಗಿಡಗಳಿವೆಲ್ಲ. ಕೆಲವೊಂದು ಭೂತ ಪ್ರೇತಗಳು ಕೂಡ ಯೂಸ್ ಮಾಡ್ತಾರೆ ಇದನ್ನು, ಅಷ್ಟ ದಿಗ್ಬಂಧನೆಗೆ ಯೂಸ್ ಮಾಡ್ತಾರೆ. ಮಕ್ಕಳು ಏನಾದರೂ ಎದುರಿದ್ದರೆ ಅದಕ್ಕೆ ಹಾಕ್ತಾರೆ. ಮನೆಯಲ್ಲಿ ಕೆಲವೊಂದು ನೆಗೆಟಿವ್ ಇದ್ದಾಗ ಕೂಡ ಇದನ್ನು ಬಾಗಿಲಿಗೆ ಕಟ್ತಾರೆ. ಇದಕ್ಕಿನ್ನೂ ಬರೀ ಇದೊಂದೇ ಕಟ್ಟೋದಲ್ಲ, ಅದಕ್ಕೆ ಕೆಲವೊಂದು ಮಂತ್ರಗಳಿರ್ತವೆ. ಮಂತ್ರ ಇನ್ನೂ ಒಂದು ಕೆಲಕ್ಕೆ ಅದಕ್ಕೊಂದು ಇನ್ನೊಂದು ಒಂದು ಮೂಲಿಕೆ ಇರುತ್ತೆ. ಆ ಮೂಲಿಕೆನೆಲ್ಲ ಸೇರಿಸಿ ಒಂದು ಮೇನ್ ಡೋರಿಗೆ ಇದನ್ನು ಕಟ್ತಾರೆ. ಯಾಕೆಂದರೆ ಇದು ಭಾಳ ಪವಿತ್ರವಾದಂಥ ಒಂದು, ಎಲ್ಲ ಮೂಲಿಕೆಗಳು ಭಾಳ ಪವಿತ್ರವಾದಂಥ. ಇನ್ನು ನೆಲಾವರಿ ಇದು ನಿಮ್ಗೆ ಕೂಡ ಗೊತ್ತಿದೆ, ಸಾಮಾನ್ಯ ಗೊತ್ತಿರೋವಂಥ ಯಾರು ಅಂತಂದರೆ ಈ ಸಾಧಕರು ಯಾರು ಮಾಡ್ಕೊಳ್ತಾ ಇದ್ದಾರೆ ಇದ್ರ ಬಗ್ಗೆ ಗೊತ್ತಿರೋ ಅಂಥವ್ರು ಕೂಡ ಇದ್ರ ಬಗ್ಗೆ ಗೊತ್ತಿರೋ. ನೀನು ಜೂಮ್ ಮಾಡಿ ತೋರಿಸ್ತೀನಿ. ನೆಲಾವರಿ ಅನ್ನೋದು ಈ ರೀತಿ ಬರುತ್ತೆ. ಅದರಲ್ಲಿ ಸಣ್ಣ ಸಣ್ಣ ಕಾಯಿ ಇರುತ್ತೆ. ಇನ್ನೂ ಇದು ಕಾಯಿ ಬಿಟ್ಟಿಲ್ಲ, ಒಂದು ಎರಡು ಇದು ಎಲ್ಲೋ ಉದುರೋಗಿದೆ ಅದು. ಇದು ನಿಮಗೆ ನಾನು ಗೊತ್ತಾಗಲಿ, ಯಾಕೆ ಅಂತ ನಿಮಗೆ ನೀವೇ ಮಾಡ್ಕೋಬೋದು. ಕಲ್ತಿರೋ ಅಂಥವ್ರು ಇದ್ದರೆ ಇದನ್ನು ಮಾಡ್ಕೋಬೋದು. ಅವ್ರಿಗೆ ಪಾಪ ಗೊತ್ತಿರುತ್ತೆ, ಆದರೆ ಒಂದು ಮೂಲಿಕೆಗಳು ಯಾವುದು ಏನು ಅದು ಏನಕ್ಕೆ ಬರುತ್ತೆ ಅನ್ನೋದು ಗೊತ್ತಿರೋದಿಲ್ಲ. ಹಾಗಾಗಿ ನಮ್ಮ ವೀಕ್ಷಕರು ಹಣ ಕಳ್ಕೊಳ್ಳೋದ್ಕಿಂತ ಎಲ್ಲೋ ಒಂದು ಕಡೆ ಕೊಟ್ಟು ಗೊತ್ತಿಲ್ಲದಿರೋಂಥವ್ರಿಗೆ ಹಣ ಕೊಟ್ಟು ಕಳ್ಕೊಂಡು ಹಣ ಹೋಯ್ತು ಅಂತ ಚಿಂತೆ ಮಾಡೋದ್ಕಿಂತ ಇದನ್ನು ನೋಡಿಕೊಳ್ಳಿ ಅನ್ನೋ ಉದ್ದೇಶದಲ್ಲಿ, ನಮ್ಮ ಮಕ್ಕಳು ಒಂದು ವೀಕ್ಷಕರು ಚೆನ್ನಾಗಿರಲಿ ಅನ್ನೋ ಉದ್ದೇಶಕ್ಕೆ ನಾನು ಒಂದು ಈ ವಿಡಿಯೋ ನಿಮಗೋಸ್ಕರ ಮಾಡ್ತಾಯಿದ್ದೀನಿ. ವೀಕ್ಷಕರೇ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. ನೀವು ಸಬ್ಸ್ಕ್ರೈಬರ್ ಆದರೆ ಸದಾ ನಾವು ನಿಮ್ಮ ಜೊತೆಯಲ್ಲಿ ಇರ್ತೀವಿ. ನಿಮ್ಮ ಒಂದು ಆ ಒಂದು ಸಬ್ಸ್ಕ್ರೈಬರ್ ಏನಾಗಿರ್ತೀರ, ಕೆಲವೊಂದು ನಾವು ಮಾಡ್ದಂಥ ವೀಡಿಯೋಗಳು ತಕ್ಷಣಕ್ಕೆ ನಿಮಗೆ ಸಿಗುತ್ತೆ ಅನ್ನೋ ಇದರಲ್ಲಿ ಹೇಳ್ತಾ ವೀಕ್ಷಕರೇ, ಧನ್ಯವಾದಗಳು.